ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದ್ರಿ ಅನ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಹಂಗೆ ಸ್ವಲ್ಪ ಮುಖ ತಗೊಂಡು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದು ನೋಡ್ರಿ. ಸ್ವಲ್ಪ ಟೀ ಕುಡಿಬೇಕು ಅನ್ನಿಸ್ತು. ಹಂಗಾಗಿ ಬೆಳಗ್ಗೆ ಎದ್ದು ಟೀ ಇರ್ಲಿಕ್ಕಂದ್ರೆ ನಮ್ಗೆ ಸಮಾಧಾನ ಅನ್ಸಲ್ಲ ರೀ ಕುಡಿಲಿಕ್ಕಂದ್ರೆ. ಹಂಗೆ ಟೀ ಮಾಡಿಕೊಂಡು ಸ್ವಲ್ಪ ಟೀ ಕುಡಿದು ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಪಡ್ಡು ಮತ್ತು ಚಟ್ನಿ ಮಾಡ್ಬೇಕಂತಂದು ಅಂದ್ಕೊಂಡಿದ್ದು ನೋಡಿರಿ. ಹಂಗಾಗಿ ಚಟ್ನಿ ಒಗ್ಗರಣೆ ಹಾಕೊಳಕತ್ತಿದ್ದೆ. ಸ್ವಲ್ಪ ಎಣ್ಣೆ, ಉದ್ದಿನಬೇಳೆ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು, ಜೀರಿಗೆ ಹಾಕ್ಕೊಂಡು, ಒಣ ಮೆಣ್ಸಿನ್ಕಾಯಿ ಹಾಕ್ಕೊಂಡು, ಸ್ವಲ್ಪ ಕರಿಬೇವು ಹಾಕ್ಕೊಂಡಿನಿ ನೋಡಿರಿ. ಇದು ಸ್ವಲ್ಪ ಎಣ್ಣೆಗೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಆಲ್ರೆಡಿ ಚಟ್ನಿ ಮಾಡಿಟ್ಕೊಂಡಿದ್ದು ನಾನು, ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಇದಕ್ಕೆ ಸ್ವಲ್ಪ ನೀವು ಒಂದಿಷ್ಟು ನೀರು ಎಷ್ಟು ಬೇಕಷ್ಟು ನೋಡಿಕೊಂಡು ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಡ್ಡು ಮಾಡ್ಬೇಕಾದ್ರೆ ಇದು ಹೆಸ್ರು ಕಾಳು ಪಡ್ಡು ನೋಡಿರಿ. ಹೆಸ್ರು ಕಾಳ್ದು ಪಡ್ಡು ಮತ್ತು ದೋಸೆ ಹೆಂಗೆ ಮಾಡೋದಂತ ನನ್ನ ಯೂಟ್ಯೂಬ್ ಚಾನಲ್ದಲ್ಲಿ ಐತ್ರಿ, ಹೋಗಿ ಚೆಕ್ ಮಾಡ್ಕೋರಿ. ಇದು ಪಡ್ಡಿಗೆ ಅಂತಂದು ಒಂದೆರಡು ಈರುಳ್ಳಿ ಹಾಕ್ಕೊಂಡು ಕಾಟ ಸ್ವಲ್ಪ ಜೀರಿಗೆ, ರುಚಿ ತಕ್ಕಟ್ಟು ಉಪ್ಪು, ಸ್ವಲ್ಪ ಸೋಡಾ ಹಾಕ್ಕೊಂಡು, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಇದನ್ನು ನೈಟೇನೋ ನೆನೆ ಇಟ್ಟು ಬೆಳಗ್ಗೆನ ಮಾಡ್ಕೋಬೋದು. ಆ ಟೇಸ್ಟ್ ಮಾತ್ರ ಭಾರಿ ಮಸ್ತಾಗಿರ್ತವೆ ನೋಡಿರಿ. ಹಂಗೆ ಪಡ್ಡು ಹಾಕೊಳಕತ್ತಿದ್ನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಾಟ ಫುಲ್ ಚೆನ್ನಾಗಿ ಬೇಯಿಸಿದ್ರಂದ್ರೆ ಭಾರಿ ಮಸ್ತ್ ಆಗ್ತಾವೆ ನೋಡಿರಿ ಇವು ಪಡ್ಡು. ಹಂಗೆ ಮನ್ಯಾಗ ಎಲ್ಲರಿಗೆ ಹಾಕಿಕೊಟ್ನೆ ನೋಡಿರಿ, ಚೆನ್ನಾಗದ ಅಂತ ಅವರು ನಾಷ್ಟ ಮಾಡಿದ್ರು ನೋಡಿರಿ. ಹಂಗಾಗಿ ನಾನು ಹಾಕೊಳಕತ್ತೀನಿ ನೋಡಿರಿ. ಇವು ಮಾತ್ರ ಭಾಳ ಮಸ್ತಾಗಿ ಬಂದಿದ್ವು. ಇದನ್ನು ಮಾಡೋದು ಹೆಂಗೆ ಅಂತಂದ್ರೆ, ಒಂದು ಗ್ಲಾಸು ಹೆಸ್ರು ಕಾಳು, ಒಂದು ಗ್ಲಾಸು ಉದ್ದಿನಬೇಳೆ, ಒಂದು ಗ್ಲಾಸು ಕಡ್ಲೆಬೇಳೆ, ಒಂದು ಗ್ಲಾಸ್ ತೊಗರಿಬೇಳೆ, ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡು ನೈಟು ನೆನೆ ಇಟ್ಕೋಬೇಕು ನೋಡಿರಿ ಚೆನ್ನಾಗಿ. ಬೆಳಗ್ಗೆ ಎದ್ದು ಮಿಕ್ಸಿ ಮಾಡ್ಕೋಬೇಕು ರೀ. ಮಿಕ್ಸಿ ಹಾಕೋ ಹೊತ್ನ್ಯಾಗ ಸ್ವಲ್ಪ ಉಪ್ಪು, ಜೀರಿಗೆ, ಕರಿಬೇವು ಹಾಕಾಟ ಸ್ವಲ್ಪ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು ನೋಡಿರಿ ಸಣ್ಣಗೆ. ಹಸಿಮೆಣ್ಸಿನ್ಕಾಯಿ ಹಾಕಬೇಕು ಖಾರ ತಕ್ಕ ನೋಡಿಕೊಂಡು. ಈಗ ನೋಡಿರಿ ರೋಸ್ಟಾಗಿ ಭಾರಿ ಮಸ್ತಾಗಿ ಬಂದಿದ್ದವು. ಹಂಗೆ ನಾವು ನಾಷ್ಟ ಮಾಡಕತ್ತೀವಿ ನೋಡಿರಿ. ನಾಷ್ಟ ಮಾಡಣ ಬರ್ರಿ ಎಲ್ಲರೂ. ನಾಷ್ಟ ತಿಂದು ಸ್ವಲ್ಪ ಸ್ವಲ್ಪ ಕಸ ಗುಡ್ಸೋದಿತ್ತು ನೋಡಿರಿ. ಹಂಗಾಗಿ ನಾನು ಎಲ್ಲ ಕಸ ಗುಡ್ಸಿ ಕಾಟ ಹಂಗೆ ಸ್ವಲ್ಪ ಬಾಂಡೆ ಇದ್ದವು, ಅದನ್ನೂ ಸ್ವಲ್ಪ ತಿಕ್ಕೊಂಬಂದೆ. ಹಂಗೆ ಸ್ವಲ್ಪ ಬಟ್ಟೆ ಒಗ್ದಿದ್ದು ನೋಡಿರಿ, ಅವು ಎಲ್ಲ ಹಾರಿದ್ದವು. ಅವ್ನು ಸ್ವಲ್ಪ ಚೆನ್ನಾಗೆಲ್ಲ ಮಡಚಿ ಇಟ್ಟು ನೋಡಿರಿ. ಈ ಮಳೆಗಾಲದಿಂದಾಗಂತೂ ಬಟ್ಟೆ ಹಾರೋದು ಒಂದು ಕಷ್ಟ. ಅದು ಆರಿದ ಮ್ಯಾಗ ನೀಟಾಗಿ ಮಡ್ಚಿಟ್ರಂದ್ರೆ ಚೆನ್ನಾಗಂತಂದು ಮಡ್ಚಕತ್ತಿದ್ದು ನೋಡಿರಿ. ಇವು ಬಟ್ಟೆ ಎಲ್ಲ ಮಡ್ಚಿದ್ರಾಗ ಹಂಗೆ ನಮ್ಮೂರಾಗ ಮಳೆ ಒಂದು ಬೆನ್ಕೊಂಬಿಟ್ಟಿತ್ತು ನೋಡಿರಿ. ಜಿಟಿ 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 ಅಂತ ಮಳೆ ಬರಕತ್ಬಿಟ್ಟಿತ್ತು. ಅದು ಮಳೆ ಒಳಗನ ಸ್ವಲ್ಪ ವೀಡಿಯೋ ಅದು ಮಾಡ್ಕೊಂಡು ನೋಡಿರಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರು, ಸ್ವಲ್ಪ ಕಮೆಂಟ್ ಮಾಡಿರಿ. ನನಗೂ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ ರೀ. ಇದು ಪಡ್ಡಿಂದ ಏನಾರ ನಿಮಗೆ ವೀಡಿಯೋ ಬೇಕಾಯ್ತಂದ್ರೆ Channu.P.T ಈ ಯೂಟ್ಯೂಬ್ ಚಾನಲ್ದಾಗ ಐತೆ ನೋಡಿರಿ, ಹೋಗಿ ಚೆಕ್ ಮಾಡ್ಕೋರಿ. ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ.